ಲಕ್ಷಣ. Definitely yes. Ravindra Reshmi, ಯಶಸ್ವಿಯಾಗಿ ಜನಸಂಖ್ಯೆಯನ್ನು ನಿಯಂತ್ರಿಸಿದ್ದಕ್ಕೆ ಬರೆ ಹಾಕಿಸ್ಕೋಬೇಕು ಅನ್ನೋ ಪರಿಸ್ಥಿತಿ ಬಂದುಬಿಟ್ರೆ ಅನ್ಯಾಯ ಇದು.
ನೋಡಿ, ಕರ್ನಾಟಕ ಮತ್ತು ತಮಿಳುನಾಡು ಎರಡರಲ್ಲೂ ಕೂಡ ಸಾಮಾಜಿಕ ನ್ಯಾಯ ಅನ್ನೋದು ರಾಜಕಾರಣದಲ್ಲಿ ಅಂತರ್ಗಾಮಿಯಾಗಿ ಹರಿತಾ ಬಂದಿದೆ ಕಳೆದ 50 ವರ್ಷದಿಂದ. ಸಾಮಾಜಿಕ ನ್ಯಾಯದ ಮೀಸಲಾತಿ ಅಂತ ಬಂದಾಗ ಲೇಟೆಸ್ಟ್ ಜಾತಿ ಗಣತಿ ನಡೀಲಿ ಅಂತ ಒತ್ತಾಯಿಸ್ತೀರ. ಕ್ಷೇತ್ರ ಪುನರ್ವಿಂಗಡಣೆ ಪ್ರಶ್ನೆ ಬಂದಾಗ 1971ರ ಜನಗಣತಿ ಹಿಡೀರಿ ಅಂತ, ಆ ಲೆಕ್ಕಾಚಾರ ಹಿಡೀರಿ ಅಂತ ಕೇಳ್ತಾ ಇದ್ದೀರಾ.
ಓಕೆ,
ಭಾಳ ವಿಚಿತ್ರ ಏನಂದ್ರೆ, ನಮ್ಮ ದೇಶದ ಡೆಮಾಕ್ರಸಿ ಮತ್ತು ಡೆಮೋಗ್ರಫಿ ನಡುವೆ ಎಂಥ ವಿಶಿಷ್ಟವಾದ ಸಂಬಂಧ ಇದೆ ಅಂತಂದರೆ, ರಾಜೀವ್ ಗಾಂಧಿ ನಂತರ ಉತ್ತರ ಪ್ರದೇಶದ ಯಾರೊಬ್ಬರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. 10 ವರ್ಷ ಬರೀ 13 ಪಾರ್ಲಿಮೆಂಟ್ ಲೋಕಸಭಾ ಸೀಟಿರೋ ಪಂಜಾಬ್ನಿಂದ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದರು. ಕಳೆದ 11 ವರ್ಷದಿಂದ ಬರೀ 26 ಸೀಟಿರೋ ಗುಜರಾತ್ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ.
ಓಕೆ.
ಒಂದೇ ಒಂದು ಸೀಟ್ ಇಲ್ಲದೆ ಇದ್ರೂ ಕೂಡ ತಮಿಳುನಾಡಿನಲ್ಲಿ ಹಣಕಾಸು ಮತ್ತು ವಿದೇಶಾಂಗ ಇಲಾಖೆಯನ್ನು ತಮಿಳುನಾಡಿನವರು ನಿಯಂತ್ರಿಸ್ತಾ ಇದ್ದಾರೆ ಈ ಸರ್ಕಾರದಲ್ಲಿ, NDA ಸರ್ಕಾರದಲ್ಲಿ. ನಾವು ಡೆಮಾಕ್ರಸಿ ಅಂದರೆ ಪದೇ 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 ಈ ತಲೆಣಿಕೆ ಲೆಕ್ಕಾಚಾರದ ಅಂಕಗಣಿತ ಅಂತ ನಾವು ತಿಳ್ಕೊಳ್ತಾ ಇದೀವಿ. ಹಾಗಾಗಲ್ಲ. ನಿಮ್ಮ ರಾಜಕೀಯ ವರ್ಚಸ್ಸು, ನಿಮ್ಮ ರಾಜಕೀಯ ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಕೆಲವು ತಾತ್ವಿಕವಾಗೂ ಸೈದ್ಧಾಂತಿಕವಾಗೂ ನೀವು ಗಟ್ಟಿಯಾಗಿದ್ದರೆ ನೀವು ಇಡೀ ದೇಶದ ರಾಜಕಾರಣವನ್ನು ನೀವು ಪ್ರಭಾವಿಸಬಲ್ರಿ, ಇಲ್ದಿದ್ರೆ ಆಗಲ್ಲ.
So Ravindra Reshmi sir bringing another angle to the table. Okay, ಎಷ್ಟು ಸಂಖ್ಯೆ ಇದ್ರೆ ಏನು? ಓಕೆ,
ಹೌದು, ಎಷ್ಟು ಸಂಖ್ಯೆ ಇದ್ರೇನು? ದೇವರಾಜ ಅರಸು ಅವ್ರ ಜಾತಿಯಿಂದ ಒಬ್ಬರೇ ಮೇಲೆ 45ನೇ ಇಸ್ವಿಯಿಂದ 1982 ಜೂನ್ 6ನೇ ತಾರೀಕು ಅವ್ರು ಸಾಯೋವರೆಗೂ 8 ವರ್ಷ ಅತ್ಯಂತ ಸುದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದವರು ದೇವರಾಜ ಅರಸು. ಅವ್ರ ಜಾತಿ ತಲೆಣಿಕೆ ಲೆಕ್ಕಾಚಾರ ಇಟ್ಕೊಂಡು ಬರೀ ಲಿಂಗಾಯತರು ಒಕ್ಕಲಿಗರಾಗಬೇಕಾಗಿತ್ತು. ಇದನ್ನು ಪ್ರತಿಯೊಬ್ಬರು ಮುರಿತಾ ಬಂದಿದ್ದಾರೆ. ಇದು ಸುಳ್ಳು ಮಾಡ್ತಾ ಬಂದೆ ದೇಶದ ಪ್ರಜಾಪ್ರಭುತ್ವ. ಆಮೇಲೆ ನೋಡಿ, 2023ರವರೆಗೂ ಇಲ್ಲದೇ ಇರೋ ತಕರಾರುಗಳು ಒಂದೊಂದೇ ಶುರುವಾದವು. ಫಸ್ಟು ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ, ಅನುದಾನ ನೀಡಿಕೆಯಲ್ಲಿ ಅನ್ಯಾಯ, ಅದಾದ ನಂತರ ರಾಷ್ಟ್ರೀಯ ಶಿಕ್ಷಣ ನೀತಿ ಬೇಡ ನಮಗೆ, ನೀವು ಹಿಂದಿ ಏರಿಕೆ ಪರೋಕ್ಷವಾಗಿ ಮಾಡ್ತೀರ ಅದಕ್ಕೆ ಇದು, ಈಗ ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಅನ್ಯಾಯ, ಇವೆಲ್ಲ ಅನ್ಯಾಯಗಳ ಪ್ರಶ್ನೆಗಳು ಈಗಲೇ 2023ರ ನಂತರ ಶುರುವಾಗಿಬಿಟ್ಟಿದೆ. ಆ್ಯಂಡ್ ಕರ್ನಾಟಕದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅದ್ಯಾಕೋ ಪ್ರಾದೇಶಿಕ ಪಕ್ಷದ ಥರ ವರ್ತಿಸೋಕೆ ಶುರು ಮಾಡ್ಬಿಡ್ತು. 2023ರಿಂದ ಇವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಬಂತಂದರೆ, ಹೈಕಮಾಂಡ್ ಏನಾದರೂ ಆಗಲಿ, ಉತ್ತರ ಭಾರತದವ್ರದ್ದೇ ಲೀಡರ್ಶಿಪ್ ಇರಲಿ, ನಮ್ಮದೇ ಒಂದು ಸ್ವಾಯತ್ತ ಘಟಕ, ತಮಿಳುನಾಡನ್ನ ಅನುಕರಣೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ವಿ. ಇದು ಭಾಳ ಘೋರವಾದ ಅನ್ಯಾಯ. ಇದು ಕರ್ನಾಟಕದಲ್ಲಿ ಮೊದಲಿಂದ ಒಕ್ಕೂಟ ರಾಜ್ಯ ವ್ಯವಸ್ಥೆ ಜೊತೆಗೆ ಕರ್ನಾಟಕದ ಅತ್ಯಂತ ಸಾಮರಸ್ಯವಾಗಿ ಬಾಂಧವ್ಯವನ್ನು ಹೊಂದಿರ್ತಾ ಇತ್ತು. ಅಲ್ಲಿ ಕೇಂದ್ರದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಇದು ಸಂಕುಚಿತತೆಯ ಭಾವನೆ ಹೆಚ್ಚು. ನೀವು ಏನು ಮಾಡ್ತೀರಾ ಸಾಮಾಜಿಕ ನ್ಯಾಯದ ವಿಷಯ ಬಂದಾಗ ಹೇಳ್ರಿ ನೋಡಿ, ಅಲ್ಲಿ ಇನ್ನೊಂದು ಬರೀ argument ಅಷ್ಟೇ ಅಲ್ಲ, ವಾಸ್ತವತೆ ನೋಡಿ.
ರೇಷ್ಮೆ ಅವ್ರು, ನಿಮ್ದು ಆರ್ಗ್ಯುಮೆಂಟ್ ಒಂದು interesting argument, I agree. But ಏನೋ ಒಂದು ರಾಜಕೀಯ ಸನ್ನಿವೇಶ ಸೃಷ್ಟಿಯಾಗಿ ಎರಡು
ಇನ್ನೊಂದು ಒಂದು ವಾಸ್ತವತೆ, ನೀವು ಸಾಮಾಜಿಕ ಅಸಮಾನತೆ ಪ್ರಶ್ನೆ ಬಂದಾಗ ದುರ್ಬಲರಿಗೆ ಹೆಚ್ಚೆಚ್ಚು ಸಹಾಯ ಮಾಡಬೇಕು, ಹೆಚ್ಚಿನ ಅನುದಾನ ಕೊಡಬೇಕು, ಹೆಚ್ಚಿನ ಅವಕಾಶ ಕೊಡಬೇಕಂತೀರಿ. ಪ್ರಾದೇಶಿಕ ಅಸಮಾನತೆ ಬಂದಾಗ ನಮ್ಮ ಮೆರಿಟ್ ಆ್ಯಂಡ್ ಪರ್ಫಾರ್ಮೆನ್ಸ್ಗೆ ನೀವು ಪ್ರಾಮುಖ್ಯತೆ ಕೊಡಬೇಕಂತ ಫೈನಾನ್ಸ್ ಕಮಿಷನ್ ಎದುರಿಗೆ ಆರ್ಗ್ಯೂ ಮಾಡ್ತೀರಾ. Either this way or that way. ಹಾಗೆ ಮಾಡೋದಿದ್ರೆ ಜವಾಹರ್ಲಾಲ್ ನೆಹರು ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿರೋ ಪಬ್ಲಿಕ್ ಸೆಕ್ಟರ್ ಕಂಪನಿ ಎಲ್ಲ ಉತ್ತರ ಪ್ರದೇಶದಲ್ಲಿ ಮಾಡಬೇಕಾಗಿತ್ತು. ಇಲ್ಲ, ಅವ್ರು ಬೆಂಗಳೂರಿನಲ್ಲಿ ಬೆಳೆಸಿದ್ರು. ದಕ್ಷಿಣ ಭಾರತದ ಅನೇಕ ರಾಜ್ಯಗಳ ಮುಂದಕ್ಕೆ ತಂದರು. ಅವರೆಲ್ಲ ಈ ಥರದ ಸಂಕುಚಿತ ಭಾವನೆ ಇದ್ರೆ ಎಲ್ಲ ಉತ್ತರ ಪ್ರದೇಶದಲ್ಲಿ ಮಾಡಿರ್ತಾ ಇದ್ರು. ಉತ್ತರ ಪ್ರದೇಶ ಈಗ ಕಂಡುಬಿಡ್ತಾ ಇದೆ. ಒಬ್ಬೊಬ್ಬರೇ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅವರ ಆಟಿಟ್ಯೂಡ್, ಒಬ್ಬ ಡೈನಮಿಕ್ ಒಂದು ಹೊಸ ದೃಷ್ಟಿಕೋನದ ನಾಯಕತ್ವ ಬಂದಮೇಲೆ ಈಗ ಕಂಡುಬಿಡ್ತಾ ಇದೆ. ಉತ್ತರ ಪ್ರದೇಶದವರು ರಾಜೀವ್ ಗಾಂಧಿ ನಂತರ ಒಬ್ಬರು ದೀರ್ಘಕಾಲ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗಲೇ ಇಲ್ಲ. VP Singh ಅವರು ಒಂದು ವರ್ಷ ಇದ್ರು ಅಷ್ಟೇ, ಅದಾದಮೇಲೆ ಯಾರೂ ಇಲ್ಲ.
ಅಲ್ಲ, ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಮನಮೋಹನ್ ಸಿಂಗ್ ಅವ್ರಿಗೆ ಏನೋ ಒಂದು ಲಕ್ ಖುಲಾಯಿಸ್ತು ಅಂತ ಸರ್ ಪಂಜಾಬ್ನವರೊಬ್ಬರು.
ಲಕ್ಕಲ್ಲ, ಆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದ್ಮೇಲೆ, ಆರ್ಥಿಕ ಸಚಿವರಾದಾಗಲೇ ಅವ್ರ ದೇಶದ ಅದೃಷ್ಟ ಬದಲಾಯಿಸಿರುವಂತ ಅವ್ರ ಪ್ರಾಮುಖ್ಯತೆ ಬಂತು.
ಇಲ್ಲ ಅಲ್ಲಲ್ಲ, ನೀವು ಪ್ರಧಾನಮಂತ್ರಿ 13 ಸ್ಥಾನಗಳಿರುವ ಪಂಜಾಬ್ನವರೊಬ್ಬರು ಪ್ರಧಾನಮಂತ್ರಿ ಆಗ್ಬಿಟ್ರು ಅಂದರೆ ಆ ಸನ್ನಿವೇಶ ಹಂಗೆ ಸೃಷ್ಟಿಯಾಯಿತು.
ಅರೆ 26 ಸೀಟ್ ಇರೋ ಗುಜರಾತ್ ಮೋದಿ ಹೆಂಗೆ ಪ್ರಧಾನಮಂತ್ರಿ ಆದ್ರು? ಅವ್ರ ಜಾತಿ ಬಲನೇ ಇಲ್ಲ, ತವರು ರಾಜ್ಯದಲ್ಲಿ ಆತನಿಗೆ ಜಾತಿ ಬಲ ಇಲ್ಲ, ಹೆಂಗಾದ್ರು? 23 ವರ್ಷದಿಂದ ಆತ ನಂಬರ್ 1 ಸ್ಥಾನದಲ್ಲಿ ಹೆಂಗಿದ್ದಾನೆ? ನೀವು 56 ವರ್ಷದಿಂದ ಕಾಂಗ್ರೆಸ್ಸನ್ನು ಸೋಲಿಸಿದಾಗಿಂದ, ಕಾಮರಾಜ ನಾಡರ್ ಕಾಂಗ್ರೆಸ್ ಸೋಲಿಸಿದಾಗಿಂದ ಬರೇ ಪ್ರತ್ಯೇಕತಾವಾದ ಇಟ್ಕೊಂಡ್ಬಿಟ್ಟು ನಿಮ್ಮ ತಮಿಳುನಾಡಿನ ಜನರನ್ನ ಐಸೋಲೇಟ್ ಮಾಡಿ ಇಟ್ಬಿಟ್ಟಿದ್ರಿ. ಬಟ್ ತಮಿಳುನಾಡಿನ ಜನ ಎಷ್ಟು ಪ್ರತಿಭಾಶಾಲಿಗಳು ಅಂತಂದ್ರೆ ಅಮೇರಿಕಾ ದೇಶದ ಬಹುರಾಷ್ಟ್ರೀಯ ಕಂಪನಿಗಳನ್ನ ಆಳ್ತಾರೆ, ಅಮೇರಿಕದ ಉಪರಾಷ್ಟ್ರಪತಿ ಸ್ಥಾನನೂ ಅವ್ರು ಪಡ್ಕೊಂಡಿದ್ರು, ಎಲ್ಲನೂ ಮಾಡ್ತಾ ಇದ್ದಾರೆ. ಅಲ್ಲಿನ ರಾಜಕಾರಣಿಗಳು ಮಾತ್ರ ಸಂಕುಚಿತತೆ ಅವಕಾಶ ಸಿಕ್ಕಾಗ್ಲೆಲ್ಲ ಅದನ್ನ ಮಾಡ್ತಾ ಹೋಗ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.